ಸಾಮಾನ್ಯವಾಗಿ ಎಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಡೈಪರ್ಸ್ನ ತೊಡಿಸ್ತಾರೆ. ಆದರೆ ಆ ಡೈಪರ್ಸ್ ಮೇಲೆ ಕೆಲವೊಂದಷ್ಟು ಸಿಂಬಲ್ಸ್ಗಳಿರುತ್ತೆ, ಅದ್ರ ಮೇಲೆ ಯಾರೂ ಗಮನ ವಹಿಸಲ್ಲ. ನಾವು ಹಾಕೊಳ್ಳೋ ಬಟ್ಟೆಗೆ ಹೇಗೆ ಸೈಜ್ ಇರುತ್ತೋ ಹಾಗೆ ಡೈಪರ್ಸ್ಗೂ ಕೂಡ ಸೈಜ್ಗಳಿರುತ್ತೆ. ಮಕ್ಕಳ DIAPER ಸೈಜ್ ಬಂದ್ಬಿಟ್ಟು ಅವರ ತೂಕಕ್ಕೆ ಅನುಗುಣವಾಗಿರುತ್ತೆ, ಯಾವುದೇ ಲಿಂಗ ಅಥವಾ ಅವರ ವಯಸ್ಸಿಗೆ ಸಂಬಂಧಿಸಿರಲ್ಲ. ಹಾಗಾಗಿ ಮಗುಗೆ DIAPER ತಗೊಳ್ಳೋ ಮುಂಚೆ ಮಗು ತೂಕ ಎಷ್ಟಿದೆ ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಮಗುವಿಗೆ ತೊಡಿಸುವ ಡೈಪರ್ನ ಅಂಟಿಸೋ ಜಾಗದಲ್ಲಿ ಪ್ಲಸ್ ಮಾರ್ಕ್ ಇರುತ್ತೆ. ನಿಮ್ಮ ಮಗುವಿನ DIAPER ಆ ಪ್ಲಸ್ ಮಾರ್ಕ್ನ ತಲುಪ್ತಿದೆ ಅಂದ್ರೆ ನಿಮ್ಮ ಮಕ್ಕಳ ಗಾತ್ರ ಜಾಸ್ತಿ ಆಗ್ತಾ ಇದೆ ಮತ್ತೆ ನಿಮ್ಮ ಮಗುವಿಗೆ ದೊಡ್ಡ ಸೈಜ್ನ DIAPER ಬೇಕು ಅಂತ ಅರ್ಥ. ಇನ್ನು ಕೆಲವು ಡೈಪರ್ಸ್ನ ಅಂಟಿಸೋ ಜಾಗದಲ್ಲಿ ಎಕ್ಸ್ ಮಾರ್ಕ್ ಇರುತ್ತೆ. ಮಗುವಿಗೆ DIAPER ತೊಡಿಸುವಾಗ ಅದು ಎಕ್ಸ್ ಮಾರ್ಕ್ನ ತಲುಪ್ತಿದ್ರೆ ನಿಮ್ಮ ಮಗುಗೆ DIAPER ಸಣ್ಣದಾಗ್ತಾ ಇದೆ ಅಂತ ಅರ್ಥ. ಇದರಿಂದ ಮಕ್ಕಳಿಗೆ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೋಷಕರು ಎಚ್ಚರ ವಹಿಸಬೇಕಾಗುತ್ತೆ. DIAPER ಮೇಲಿರೋ ಪ್ಲಸ್ ಮತ್ತೆ ಎಕ್ಸ್ ಸಿಂಬಲ್ಸ್ ಅರ್ಥ ಏನು ಅಂತ ಗೊತ್ತಾಯ್ತಲ್ಲ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.